ಲಕ್ಷ್ಮಿ ಇಷ್ಟು ರೆಡಿಯಾಗಿದ್ದಾರೆ. ಆ್ಯಕ್ಚುಲಿ ಹೋಳಿಗೆನ ಕಡುಬು ಅಂತ ಕನ್ಫ್ಯೂಷನಲ್ಲಿದ್ದರು. ಇದಕ್ಕೆ ನೀವು ಹೋಳಿಗೆ ಅಂತೀರಾ ಕಡುಬು ಅಂತೀರಾ? ಇದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ನಾವು ಹೋಳಿಗೆ ಅಂತೀವಿ.
ಹಾವ ಏನೋ ಗೊತ್ತಾಗ್ತಿಲ್ಲ, ಇದು ಹಿಂಗೆ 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 ಆಗ್ತಿದೆ.
ಸಣ್ಣ ಮರಿ.
ಆ್ಯಕ್ಚುಲಿ ನಾನು ನಿನ್ನೆ ವಿಡಿಯೋಲಿ ಹೂವು ತೊಗೊಂಡು ಬಂದಿದ್ವಿ ಅಂತ ಹೇಳಿದ್ನಲ್ಲ, ಅದನ್ನು ಆ ವಿಡಿಯೋನ ಹಾಕೋದು ಮರ್ತೋಗಿದೆ. ಸೊ ಇದರಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಬೆಳಗ್ಗೆ 5:30ಗೆ ಕಿರಣ್ ಪಾಪ ಹೋಗ್ಬಿಟ್ಟು ಹೋಲ್ಸೇಲ್ ಹೂವಿನ ಮಾರ್ಕೆಟಲ್ಲಿ ಹೂ ತೊಗೊಂಡು ಬಂದಿದ್ದಾನೆ. ನೋಡಿ ಎಷ್ಟೊಂದು ಜನ ಇದ್ದಾರೆ 5:30 ಟೈಮಲ್ಲೇ. ಇವಾಗ ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಟೈಮಲ್ಲಿ ನಾರ್ಮಲ್ ಮಾರ್ಕೆಟ್ಸಲ್ಲೆಲ್ಲ ಹೂ ತೊಗೊಳಕ್ಕೆ ತುಂಬಾ ಕಷ್ಟ, ಯಾಕಂದರೆ ಅಷ್ಟೊಂದು ಹೈ ಪ್ರೈಸ್ ಇರುತ್ತೆ. ಸೊ ಅದಕ್ಕೆ ಹೋಲ್ಸೇಲ್ ಮಾರ್ಕೆಟ್ಗೆ ಹೋಗಿದ್ವಿ. Hello guys, welcome back to my channel Suma Vlogs. ನಿನ್ನೆ ವ್ಲಾಗಲ್ಲಿ ಆ್ಯಕ್ಚುಲಿ ಸೀರೆ ಮಡ್ಚಿರ್ತಿದ್ವಲ್ಲ, ಅದಷ್ಟೇ ನೋಡಿದ್ರಿ. ಸೊ ಇವಾಗ ನಮ್ಮ ಲಕ್ಷ್ಮಿ ಇಷ್ಟು ರೆಡಿಯಾಗಿದ್ದಾರೆ. ಸೊ ಇನ್ನು ಏನೇನು ಬ್ಯಾಲೆನ್ಸ್ ಮುಖ ಮತ್ತು ಇನ್ನೂ ಸ್ವಲ್ಪ ಆಭರಣ ಹೂವು ಎಲ್ಲ ಹೂಗಳಿಂದ ಅಲಂಕಾರ ಮಾಡಬೇಕು. ಸೊ ಅದಾದಮೇಲೆ ಸಿಗೋಣ ನಿಮಗೆ. ಆ್ಯಂಡ್ ನೈವೇದ್ಯಕ್ಕೆ ಕಡುಬು ರೆಡಿ ಆಗ್ತಿದೆ. ಆ್ಯಕ್ಚುಲಿ ಹೋಳಿಗೆನ ಕಡುಬು ಅಂತ ಕನ್ಫ್ಯೂಷನಲ್ಲಿದ್ದರು. ಅಟ್ ಲಾಸ್ಟ್ ಕಡುಬು ಮಾಡ್ತಿದ್ದಾರೆ ಇಲ್ಲಿ.
ಇವಾಗ ದೇವ್ರು.
ಇವಾಗ ಬರೀ ನೈವೇದ್ಯಕ್ಕಷ್ಟೇ, ಆಮೇಲೆ ನೆಕ್ಸ್ಟು ಜಾಸ್ತಿ ಜಾಸ್ತಿ ಆಮೇಲೆ ಮಾಡೋದು ಅಷ್ಟೇ. ಇವಾಗಿಂದ ಅಪ್ಡೇಟ್ ಇಷ್ಟೇ. ಲಕ್ಷ್ಮೀನ ಫುಲ್ ರೆಡಿ ಮಾಡಿ ಆಮೇಲೆ ಸಿಗೋಣ ನಿಮಗೆ. ರಾತ್ರಿ ಎಲ್ಲ ಕೂತು ಎಲ್ಲ ಐಟಮ್ಸ್ ಜೋಡಿಸಿಟ್ಕೊಂಡ್ರು. ಪೂಜೆ ಟೈಮಲ್ಲಿ ಅದು ಇದು ಮತ್ತು ಚಿಕ್ಕ ಪುಟ್ಟ ಐಟಮ್ಸ್ ಏನಾದರೂ ಮಿಸ್ ಮಾಡ್ಕೊಳ್ತಾನೆ ಇರ್ತೀವಿ. ಸೊ ಅದೇ ಥರ ಲಾಸ್ಟ್ ಮೂಮೆಂಟ್ ಜುಗಾಡ್ ಕೆಲಸ ನಡೀತಿದೆ ಇಲ್ಲಿ. ಇಲ್ಲಿ ನಮ್ಮ ವರಮಹಾಲಕ್ಷ್ಮಿ ರೆಡಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಇವಾಗ ಮಧ್ಯಾಹ್ನ ಊಟಕ್ಕೆ ಕಡುಬು ಮಾಡ್ತಿದ್ದೀವಿ, ಕರಿಗಡುಬು. ಇಲ್ಲಿ ಹೋಳಿಗೆ ಕೂಡ ಅಂತಾರೆ ಇದಕ್ಕೆ.
ಇದು ಹಾವೇರಿ ಭಾಷೆ, ಹಾವೇರಿ ಭಾಷೆ ಕಡುಬು, ನಮ್ಮ ಭಾಷೆ ಕರಿಗಡುಬು ಹೋಳಿಗೆ.
ನೀವೆಲ್ಲ ಏನಂತೀರಾ ಕಮೆಂಟ್ ಸೆಕ್ಷನ್. ಇದಕ್ಕೆ ನೀವು ಹೋಳಿಗೆ ಅಂತೀರಾ ಕಡುಬು ಅಂತೀರಾ? ಇದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ನಾವು ಹೋಳಿಗೆ ಅಂತೀವಿ.
ಅಜ್ಜಿ ಕಾಲದಾಗ ಹೋಳಿಗೆ ಅಂತಾರೆ.
ಹೋಳಿಗೆ ಹೋಳಿಗೆ ಅಂತೀವಿ ನಾವು ಜಾಸ್ತಿ.
ಕಡುಬು ಟೈಮ್ ಮೇ ಬಿ ಎಷ್ಟು ಗಂಟೆ, ಒಂದು 11 ಗಂಟೆ ಆಗಿರ್ಬೋದು. ಬಾಯ್ಸ್ ಎಲ್ಲ ಬಂದಿದ್ದಾರೆ, ಅಡಿಗೆ ರೆಡಿ ಆಯ್ತಾ ಅಂತ. ಬಟ್ ಇನ್ನ ರೆಡಿ ಆಗಿಲ್ಲ, ಇನ್ನ ಅಂಡರ್ ಪ್ರೋಗ್ರೆಸ್. ಇನ್ನ
ಈಗ ಬಾಯ್ಸ್ಗಿಂತೂ ಅಜ್ಜಿದ ಅರ್ಜೆಂಟ್ ಐತಿ, ಅಜ್ಜಿ ಊರಿಗೆ ಹೋಗೋದು.
ಸಾಕಣವ ಇಷ್ಟು ಸಾಕ.
ಅಜ್ಜಿ ನಿನ್ನೆ ಗೆಸ್ಟ್ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವ್ರು ಊರಿಗೆ ಹೋಗ್ತಾರಂತೆ. ಸೊ ಅದಕ್ಕೆ ಬೇಗ ಬೇಗ ಮಾಡ್ತಿದೀವಿ, ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಲೇಟಾಗಿ ಮಾಡ್ತಿದ್ವಿ ಅಡಿಗೆನ.
ಏನೇನು ಅಡುಗೆ ಸ್ಪೆಷಲ್? ಏನೇನು ಇವತ್ತು ಅಡುಗೆ?
ಚಪಾತಿ ಮಾಡಕ್ಕಂತೆ, ಪಲ್ಯ,
ಚಪಾತಿ, ಕಡಲೆಕಾಳು ಪಲ್ಯ,
ಮತ್ತೇನು
ಹೋಳಿಗೆ.
ಕಡುಬು. ಇಲ್ಲಿ ವರಮಹಾಲಕ್ಷ್ಮಿಗೆ ಕರ್ಚಿಕಾಯಿ ಮಾಡ್ತಾರಂತೆ. ನಂಗೆ ಗೊತ್ತಿಲ್ಲ, ನಾನು ಅಮ್ಮ ಮನೇಲಿ ವರಮಹಾಲಕ್ಷ್ಮಿ ಮಾಡಿರಲ್ಲ. ನೀವು ಏನ್ ಮಾಡ್ತೀರಾ ವರಮಹಾಲಕ್ಷ್ಮಿಗೆ ಎಡೆನ ಕಮೆಂಟ್ ಸೆಕ್ಷನ್ ತಿಳಿಸಿ.
ಕರಿ
ಇಲ್ಲೇನೋ ಮನೇಲಿ ಎಲ್ಲಿತ್ತಾರ ಇದು? ಎಲ್ಲಿತ್ತು?
ಬಾಗ್ಲಾಗ ಹೊರಗೆ
ಬಾಗ್ಲಲ್ಲಿ ಇತ್ತಂತೆ ನೋಡಿ. ಹಾವ ಏನೋ ಗೊತ್ತಾಗ್ತಿಲ್ಲ, ಇದು ಹಿಂಗ್ ಹಿಂಗ್ ಹಿಂಗೆ ಆಗ್ತಿದೆ.
ಸಣ್ಣ ಮರಿ.
ನಿಮ್ಗೇನಾದ್ರೂ ಗೊತ್ತಾಗ್ತಿದ್ಯಾ ಇನ್ನು ಹಾವ ಏನಂತ?
ಆಗಲ್ ಬೇಡಬಾರ್ದು.
ಈ ಹಾವ್ ತರನೇ ಇತ್ತದು.
ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಮಾಡ್ತಿದ್ದೀವಿ ಎಲ್ಲರೂ ಸೇರಿ. ಡುನ್ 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 ಡುನ್. ಅವರು ಏನು ಮಾಡತ್ತಿ?
ಡ್ಯಾನ್ಸ್.
ಇಲ್ಲಿ ಕಿರಣ್ ಅವ್ರು ಊಟ ಮಾಡದೆ ವೇಟ್ ಮಾಡ್ತಿದ್ದಾರೆ ನಾನು ವಿಡಿಯೋ ಮಾಡಲಿ ಅಂತ. ಇದು ನಮ್ಮ ಊಟ ಇವತ್ತು. ತಿಂತ್ಯಾ?
ಫೋಟೋ ಫೋಟೋ ಹೊಡ್ಕ.
ಇಲ್ಲಿ ಹಬ್ಬದ ಊಟ. ಹಾಗೆ ಭರ್ಜರಿ ಊಟ ಮುಗಿಸಿ ಮಧ್ಯಾಹ್ನ ಮಲಗಿ ಆಮೇಲೆ ಸಂಜೆ ಅರ್ಶಿನ ಕುಂಕುಮಕ್ಕೆ ಕರೆದಿತ್ತು. ಇದು ಆ್ಯಕ್ಚುಲಿ ಅರ್ಶಿನ ಕುಂಕುಮಕ್ಕೆ ಕರೆದ್ರೇ ಹಬ್ಬ ಕಂಪ್ಲೀಟ್ ಆದಂಗೆ ಅನ್ಸುತ್ತಲ್ಲ. ನಾವು ನಾವೇ ಪೂಜೆ ಮಾಡ್ಕೊಂಡ್ರೆ ಅದು ಎಷ್ಟೇ ಇದು ಮಾಡೋದು, ಎಷ್ಟೇ ಗ್ರ್ಯಾಂಡಾಗಿ ಮಾಡಿದ್ರು ಅದು ಸಿಂಪಲ್ ಅನಿಸ್ಬಿಡುತ್ತೆ. ಮನೆಗೆ ಯಾರೂ ಗೆಸ್ಟ್ ಬಂದಿಲ್ಲ, ಅರ್ಶಿನ ಕುಂಕುಮ ತೊಗೊಂಡಿಲ್ಲ ಅಂತಂದರೆ. ಸೊ ನಿಮಗೂ ಈ ಥರ ಅನ್ಸುತ್ತಾ?
ಈ ರೇಂಜ್ ಕಲರ್ಫುಲ್ ನೋಡಿದೆ.
ಓಕೆ, ಪೂಜೆ ಎಲ್ಲ ಮುಗೀತು, ಮನೆಗೆಲ್ಲ ಜನ ಬಂದಿದ್ರು, ಉಡಿ ತುಂಬಿ ಎಲ್ಲ ಆಯಿತು. ಸಡನ್ನಾಗಿ ಅದೇನೋ ಗೊತ್ತಿಲ್ಲ, ಮಳೆ ಸ್ಟಾರ್ಟ್ ಆಗೋಗಿದೆ. ಫುಲ್ ಜೋರು ಮಳೆ ಬರ್ತಿದೆ. ಇಲ್ಲಿ ಸಾಹೇಬ್ರು ಮಳೆಗೇನೋ ತಿಂತಿದ್ದಾರೆ.
ಶೇಂಗಾ ಬೀಜ, ಕಡಲೆಕಾಯಿ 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 ಬೀಜ ತಿಂತಾ ಇದ್ದೀನಿ.
ಕಳ್ಳೆಕಾಯಿ ಕಳ್ಳೆಕಾಯಿ. ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ವ್ಲಾಗ್. ಆ್ಯಕ್ಚುಲಿ ತುಂಬ ಚಿಕ್ಕದಾಗಿದೆ. ನಾನು ಅಂದ್ಕೊಂಡೆ ಎಲ್ಲ ಪೂಜೆದು ಅದು ಎಲ್ಲ ಮಾಡ್ಬೋದು ಅಂತ, ಬಟ್ ಇನ್ನೂ ಅಷ್ಟೊಂದು ಅಭ್ಯಾಸ ಇಲ್ವಲ್ಲ ವ್ಲಾಗೆಲ್ಲ, ಬೇರೆ ಕೆಲಸ ಮಾಡ್ತಾ ವ್ಲಾಗೆಲ್ಲ ಮಾಡೋದು. ಸೊ ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿ ಅಷ್ಟೊತ್ತಿಗೆ ಮೇ ಬಿ ಸ್ವಲ್ಪ ಇಂಪ್ರೂವ್ ಆಗಿರ್ಬೋದು. ಸೊ ಇದೊಂದು ಪುಟಾಣಿ ವ್ಲಾಗ್ ಆಗಿರುತ್ತೆ, ಒಂದು 5 ಮಿನಿಟ್ಸ್ ಅಷ್ಟೇ ಆಗಿರ್ಬೋದು. ಸೊ ನಿಮ್ಮನೇಲಿ ವರಮಹಾಲಕ್ಷ್ಮಿ ಹೇಗಾಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಆಲ್ಸೋ ಇನ್ನೊಂದು ಇಂಪಾರ್ಟೆಂಟ್ ಖುಷಿ ವಿಷಯ ಏನಂತಂದರೆ, ಇವಾಗ ನನ್ನ ಸಬ್ಸ್ಕ್ರೈಬರ್ಸು 499 ಆಗಿದೆ ಇವಾಗ ಕರೆಂಟಾಗಿ ಚೆಕ್ ಮಾಡಿದಾಗ. So I am very happy. Please ಬೇಗ ಬೇಗ ಇನ್ನೊಂದು ಜಾಸ್ತಿ ಮಾಡಿಬಿಡಿ, 500 ಇನ್ನೂ ಜಾಸ್ತಿ ಖುಷಿ ಆಗ್ಬಿಡುತ್ತೆ. ವರಮಹಾಲಕ್ಷ್ಮಿ ಬಂಪರ್ ಆಫರ್ ಅಂತ ಅನ್ನಿಸುತ್ತೆ. ಯಾಕಂದರೆ ಒಂದೊಂದು ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆದಾಗ್ಲೂ ಇಷ್ಟೊಂದು ಖುಷಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅದು ಇವಾಗ ಇದು ವರಮಹಾಲಕ್ಷ್ಮಿ ಸೀರೀಸ್ದು ಏನು ಮಾಡ್ತಿದ್ದೀನಲ್ಲ ಅವಾಗಿಂದನೇ 100 ಇದು 99 ಆಗಿದೆ ಇವಾಗ, ಇನ್ನೊಂದಾದರೆ 100 ಸಬ್ಸ್ಕ್ರೈಬರ್ಸ್ ಆಗುತ್ತೆ. So feeling very happy. So ಇಷ್ಟೇ ಹೇಳಬೇಕಿತ್ತು. ಇನ್ನೊಂದು ಏನೋ ಶೇರ್ ಮಾಡ್ಕೋಬೇಕಿತ್ತು ನಿಮ್ಮ ಹತ್ರ. ನಾಳೆ ಒಬ್ಬರು ಸ್ಪೆಷಲ್ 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 ಗೆಸ್ಟ್ ಬರ್ತಾರೆ ಮನೆಗೆ. ಸ್ಪೆಷಲ್ ಗೆಸ್ಟ್ ಬರ್ತಾರೆ. ಯಾರು? ನಾನು ಪ್ರತಿ ಸರಿ ವ್ಲಾಗಲ್ಲಿ ಹೇಳ್ತಿರ್ತೀನಲ್ಲ, ಗೆಸ್ಟ್ ಗೆಸ್ಟ್ ಅಂತ ಹೇಳಿ ನಮ್ಮ ಅಕ್ಕ ಭಾವನೆ ಕರ್ಸೋದು, ಆ ಥರ ಅಲ್ಲ. ಇವರು ಸ್ಪೆಷಲ್ ಗೆಸ್ಟು. ಆ ಗೆಸ್ಟ್ನ ಕಂಡ್ರೆ ಸ್ವಲ್ಪ ಭಯನೂ ಆಗುತ್ತೆ, ಹಾಗೆ ಖುಷಿನೂ ಆಗುತ್ತೆ. ಅದು ಯಾವ ಗೆಸ್ಟು ಅಂತ ಅಟ್ಲೀಸ್ಟ್ ವ್ಲಾಗ್ ಮಾಡೋಕ್ಕಾದ್ರೆ ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ ಮಿನಿ ವ್ಲಾಗಲ್ಲಾದರೂ ಅಪ್ಲೋಡ್ ಮಾಡ್ತೀನಿ. ಚೆಕ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ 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 ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.